ಒಂದು ಹಳ್ಳಿಯಲ್ಲಿ ನದಿಯ ತೀರದಲ್ಲಿ ದೊಡ್ಡ ಹಣ್ಣಿನ ಮರವಿತ್ತು. ಆ ಮರದ ಮೇಲೆ ಒಂದು ಬುದ್ಧಿವಂತ ಕೋತಿ ಇರುತ್ತಿತ್ತು. ಮರದಲ್ಲಿ ಹಲವಾರು ರುಚಿಯಾದ ಹಣ್ಣುಗಳು ಇರುತ್ತಿದ್ದವು. ಪ್ರತಿದಿನವೂ ಕೋತಿ ಆ ಹಣ್ಣುಗಳನ್ನು ತಿನ್ನುತ್ತಿದ್ದುದು ಖುಷಿಯಿಂದ ಬದುಕುತ್ತಿದ್ದಿತು. ಒಂದು ದಿನ ಒಂದು ಮೊಸಳೆಯು ಆ ನದಿಯಲ್ಲಿ ವಾಸವಾಗಿತ್ತು. ಅದು ಹಣ್ಣುಗಳನ್ನು ತಿನ್ನಲು ಬಯಸಿತು. ಕೋತಿಯನ್ನು ನೋಡಿ ಮಾತನಾಡಲು ಶುರುಮಾಡಿತು. ಮೊಸಳೆ ಕೇಳಿತು, ಓ ಕೋತಿ, ನೀನು ತಿನ್ನುವ ಹಣ್ಣುಗಳು ಎಷ್ಟು ರುಚಿಯಾಗಿವೆಯೋ, ನನಗೂ ಕೊಡು. ಕೋತಿಯು ದಯೆಯಿಂದ ಕೆಲವೊಂದು ಹಣ್ಣುಗಳನ್ನು ಕೊಟ್ಟಿತು. ಮೊಸಳೆಯು ಅದನ್ನು ತಿಂದಿತು ಮತ್ತು ಪ್ರತಿದಿನ ಹಣ್ಣುಗಳನ್ನು ತಿನ್ನಲು ಬರುತ್ತಿತ್ತು. ಇಡೀ ಪ್ರಕ್ರಿಯೆಯಿಂದ ಅವು ಇಬ್ಬರೂ ಸ್ನೇಹಿತರಾದರು. ಒಂದು ದಿನ ಮೊಸಳೆಯ ಹೆಂಡತಿ ಕೇಳಿತು, ಆ ಕೋತಿ ಹಣ್ಣುಗಳನ್ನು ಪ್ರತಿದಿನ ತಿನ್ನುತ್ತದೆ. ಅದರ ಹೃದಯವೂ ಬಹುಶಃ ಅಷ್ಟೇ ರುಚಿಯಾಗಿರಬಹುದು. ನನಗೆ ಆ ಹೃದಯ ಬೇಕು. ಮೊಸಳೆಯು ದುರಾಸೆಯಿಂದ ಆಕೆಯ ಮಾತನ್ನು ಒಪ್ಪಿತು. ಮತ್ತದಿನ ಮೊಸಳೆ ಕೋತಿಗೆ ಹೇಳಿತು, ನನ್ನ ಮನೆಯಲ್ಲಿ ನಿನ್ನಿಗೆ ಹೆಚ್ಚಿನ ಹಣ್ಣುಗಳು ಸಿಗುತ್ತವೆ. ಬಾ. ಕೋತಿ ಮೊಸಳೆಯ ಮೇಲೆ ಕುಳಿತು ನದಿಯಲ್ಲಿ ಹೋಗತೊಡಗಿತು. ಮೊಸಳೆ ಮಾರ್ಗ ಮಧ್ಯೆ ಸತ್ಯ ಹೇಳಿತು. ಆದರೆ ಬುದ್ಧಿವಂತ ಕೋತಿ ಹೇಳಿತು, ಅಯ್ಯೋ, ನಾನು ಹೃದಯವನ್ನು ಮರದಲ್ಲಿ ಬಿಟ್ಟಿದ್ದೇನೆ. ತಿರುಗಿ ಹೋಗೋಣ. ಮೊಸಳೆ ಹಿಂದಿರುಗುತ್ತಲೇ ಕೋತಿ ಮರದ ಮೇಲೆ ಹಾರಿ ಹೋದಿತು ಮತ್ತು ಮೊಸಳೆಗೆ ಬುದ್ಧಿವಂತ ಪಾಠ ಕಲಿಸಿತು.